ಎಲ್ಲರಿಗೂ ನಮ್ಮ ಸಂಸ್ಕಾರ ವಾಹಿನಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸುಸ್ವಾಗತ. ಬಹಳ ದಿನಗಳ ನಂತರ ಈ ಒಂದು ದೃಶ್ಯಾವಳಿಯನ್ನು ನಾನು ಮತ್ತೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದರಲ್ಲಿ ಸಾಲಿಗ್ರಾಮಗಳ ಬಗ್ಗೆ ನಾವು ಎಷ್ಟೋ ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಸಾಲಿಗ್ರಾಮ ಶಿಲಾಯಾಂತು ನಿತ್ಯಂ ಸನ್ನಿಹಿತೋ ಹರಿಹಿ ಅಂತ ಎಲ್ಲ ಕಡೆ ಅದನ್ನು ಕೇಳ್ತಾ ಇರ್ತೇವೆ. ಸಾಲಿಗ್ರಾಮ ಶಿಲೆಯಲ್ಲಿ ಹರಿ ನಿತ್ಯ ಸನ್ನಿಧಾನವಾಗಿ ಇದ್ದಾನೆ ಶ್ರೀಹರಿ ಅಂತ ಒಂದು ವಿಷಯ. ಇದರಲ್ಲಿ ಈ ಸಾಲಿಗ್ರಾಮ ಪೂಜೆಯಿಂದ ಸಿಗುವಂತಹ ಫಲಗಳು ಏನೇನು ಅನ್ನೋದು ನಿಮಗೆಲ್ಲ ಸಾಧಾರಣ ಗೊತ್ತಿದೆ. ಅದರ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಮುಂದಿನ ಒಂದು ಪೀಳಿಗೆಗಳಲ್ಲೂ ಕೊಡ್ತಾ ಹೋಗ್ತೀನಿ. ಇವತ್ತು ಸಾಲಿಗ್ರಾಮದ ಮುಂದೆ ಕೂತ್ಕೊಂಡು ಅದರ ಸನ್ನಿಧಾನದಲ್ಲಿ ಶ್ರಾದ್ದ ತರ್ಪಣ ಮಾಡುವುದರಿಂದ ಏನೆಲ್ಲ ಲಾಭಗಳು, ಏನೆಲ್ಲ ಫಲಗಳು ಸಿಗತ್ತೆ, ಯಾವ ಯಾವ ಪುರಾಣದಲ್ಲಿ ಏನೇನೆಲ್ಲ ಹೇಳಿದ್ದಾರೆ ಅನ್ನೋದನ್ನು ಒಂದು ಸಲ ವಿಸ್ತೃತವಾಗಿ ನೋಡ್ತಾ ಹೋಗೋಣ. ಶ್ರಾದ್ದ ಕರ್ಮ ಅಂತ ಅಂದ್ರೇ ಮೂಲವಾಗಿ ಎಲ್ಲರಿಗೂ ಜ್ಞಾಪಕಕ್ಕೆ ಬರೋದು ಗರುಡ ಪುರಾಣ. ಈ ಗರುಡ ಪುರಾಣದಲ್ಲಿ ಸಾಲಿಗ್ರಾಮದ ವಿಶೇಷತೆ ಅಂದರೆ ಸಾಲಿಗ್ರಾಮದ ಸನ್ನಿಧಾನದಲ್ಲಿ ಶ್ರಾದ್ದ ಮಾಡುವುದರಿಂದ ಏನು ಫಲ ಇದೆ ಅಂತ ಮೊದಲು ನೋಡೋಣ. ಸಾಲಿಗ್ರಾಮ ಶಿಲಾಗ್ರೇತು ಸಕೃತ್ ಪಿಂಡೇನ ತರ್ಪಿತ ಭವಂತಿ ಪಿತರಸ್ತಸ್ಯ ನ ಸಂಖ್ಯಾ ತತ್ರ ವಿದ್ಯತೆ. ಅಂದರೆ ಸಾಲಿಗ್ರಾಮ ಶಿಲೆಯ ಸಾಲಿಗ್ರಾಮದ ಸನ್ನಿಧಾನದಲ್ಲಿ ಯಾರು ಶ್ರದ್ಧೆಯಿಂದ ತನ್ನ ಪಿತೃಗಳ ಉದ್ದೇಶವಾಗಿ ಶ್ರಾದ್ದ ತರ್ಪಣವನ್ನು ಮಾಡ್ತಾರೋ ಅವನ ಪಿತೃದೇವತೆಗಳಿಗೆ ಎಷ್ಟು ಕಾಲಗಳ ತನಕ ತೃಪ್ತಿ ಸಿಗತ್ತೆ ಅನ್ನೋದು ಲೆಕ್ಕನೇ ಇಲ್ವಂತೆ. ಲೆಕ್ಕವಿಲ್ಲದಷ್ಟು ಕಾಲ ತೃಪ್ತಿಯಾಗಿ ಇರುತ್ತಾರೆ. ಪಿತರಸ್ತಸ್ಯ ತಿಷ್ಟಂತಿ ತೃಪ್ತ ಕಲ್ಪಶತಂ ದಿವಿ. ಅಂದರೆ ಕಲ್ಪ ಒಂದು ಕಲ್ಪದವರೆಗೂ ಸಹ ಅವರು ತೃಪ್ತಿಯಾಗಿ ಇರ್ತಾರೆ ಅಂತಲೂ ಇಲ್ಲಿ ಒಂದು ಮಾತು ಈ ಗರುಡ ಪುರಾಣದಲ್ಲಿ ತಿಳಿಸಿದ್ದಾರೆ. ಶಾಲಿಗ್ರಾಮ ಶಿಲಾಯಾಂತು ಯಶ್ರಾದ್ದಂ ಕುರುತೆ ನರಃ ವೈಕುಂಠಭವನಂ ತತ್ರ ಯತ್ರ ದ್ವಾರಾವತಿ ಶಿಲಾ ಪಿತರಸ್ತಸ್ಯ ತಿಷ್ಟಂತಿ ತೃಪ್ತಾಃ ಕಲ್ಪಾಂತಕಂ ದಿವಿ ಅಂತ ಅದೇ ಗರುಡ ಪುರಾಣದಲ್ಲಿ ಹೇಳಿರ್ತಕ್ಕಂಥ ಮಾತನ್ನು ಪದ್ಮಪುರಾಣ ಮತ್ತೆ ಹೇಳ್ತಾ ಇದೆ. ಯಾರು ಶ್ರಾದ್ದ ಕರ್ಮವನ್ನು ಸಾಲಿಗ್ರಾಮದ ಕ್ಷೇತ್ರದಲ್ಲಿ, ಸಾಲಿಗ್ರಾಮದ ಸನ್ನಿಧಾನದಲ್ಲಿ ಮಾಡ್ತಾರೆ, ಅದೇ ಪಿತೃಗಳಿಗೆ ತೃಪ್ತಿ ಸಿಗುತ್ತೆ. ಯಾವಾಗ? ಒಂದು ಕಲ್ಪ ಪರ್ಯಂತ ತೃಪ್ತಿ ಸಿಗತ್ತೆ.
ಆ ಸಾಲಿಗ್ರಾಮದ ಜೊತೆಗೆ ಯಾರು ದ್ವಾರಾವತಿ ಶಿಲಾ ಅಂದರೆ ಚಕ್ರಾಂಕಿತ ಶಿಲೆಯನ್ನು ಇಟ್ಟುಕೊಂಡು ಪೂಜೆ ಮಾಡ್ತಾರೋ ಅದು ವೈಕುಂಠದ ಸಮಾನವಾದ ಸ್ಥಳವಾಗುತ್ತೆ. ವೈಕುಂಠ ಭವನಂ ತತ್ರ ಯತ್ರ ದ್ವಾರಾವತಿ ಶಿಲಾ. ಆ ದ್ವಾರಾವತಿ ಶಿಲಾ ಅಂತಂದರೆ ಚಕ್ರಾಂಕಿತದ ಜೊತೆಗೆ ಇಟ್ಟು ಮಾಡಿದರೆ ವೈಕುಂಠಕ್ಕೆ ಸಮಾನವಾದ ಕ್ಷೇತ್ರ ಅನ್ನೋದು ರೀತಿಯಲ್ಲಿ ಪದ್ಮಪುರಾಣದಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಶಾಲಗ್ರಾಮ ಶಿಲಾಗ್ರೇ ಯೈ ಸಕೃತ್ ಶ್ರಾದ್ದಂ ಕೃತಂ ಸುತೈ ವಸಂತಿ ಪಿತರಸ್ತೇಷಾಂ ವಿಷ್ಣುಲೋಕೆ ನ ಸಂಶಯ ಅಂತ ಸ್ಕಂದ ಪುರಾಣವೂ ಸಹ ಇದೇ ಉಲ್ಲೇಖ ತೋರಿಸ್ತಾ ಇದೆ. ಏನಂದರೆ, ಯಾರು ಸಾಲಿಗ್ರಾಮ ಶಿಲೆಯ ಸನ್ನಿಧಾನದಲ್ಲಿ ಸಕೃತ್ ಶ್ರಾದ್ದಂ ಕೃತಂ ಸುತೈ, ಯಾವ ಮಗನು ಯಾವ ತನ್ನ ಪಿತೃಗಳಿಗೆ ಸಕೃತ್ ಅಂದರೆ ಶ್ರದ್ಧಾಪೂರ್ವಕವಾಗಿ ಶ್ರಾದ್ದವನ್ನು ಮಾಡ್ತಾನೋ, ಅನ್ ವಸಂತಿ ಪಿತರಸ್ತೇಷಾಂ ಅಂತಹ ಪಿತೃಗಳು ವಿಷ್ಣುಲೋಕೇನ ಸಂಶಯ, ವಿಷ್ಣು ಲೋಕದಲ್ಲಿ ಸ್ವರ್ಗವನ್ನು ಪಡೀತಾರೆ, ವಿಷ್ಣು ಸಾನ್ನಿಧ್ಯದಲ್ಲಿ ಇರ್ತಾರೆ ಅನ್ನೋದಕ್ಕೆ ಸಂದೇಹವೇ ಇಲ್ಲ ಅಂತ ಸ್ಕಂದ ಪುರಾಣವು ಸಹ ಇದೇ ಮಾತನ್ನು ಹೇಳ್ತಾ ಇದೆ. ಅದೇ ರೀತಿ ಪದ್ಮಪುರಾಣದಲ್ಲಿ ಇನ್ನೂ ಒಂದು ವಿಶೇಷವಾಗಿ ಹೇಳ್ತಾರೆ. ಕಾರ್ತೀಕೆ ಮಥುರಾಯಾಂತು ಸಾರೂಪ್ಯಂ ದಿಶತೆ ಹರಿಃ ಸಾಲಿಗ್ರಾಮ ಶಿಲಾಯಾಂತು ಪಿತೃನ್ ಉದ್ದಿಶ್ಯ ಪೂಜಿತಃ ಕೃಷ್ಣಃ ಸಮೃದ್ಧರೇತ್ತಸ್ಯ ಪಿತೃನೇತಾನ್ ಸ್ವಲೋಕತಾಂ. ಅಂದರೆ ಕಾರ್ತೀಕ ಮಾಸದಲ್ಲಿ ಮಥುರಾ ಕ್ಷೇತ್ರದಲ್ಲಿ ಯಾರು ಸಾಲಿಗ್ರಾಮದ ಸನ್ನಿಧಾನವನ್ನು ಇಟ್ಟುಕೊಂಡು ಪಿತೃಗಳಿಗೆ ಶ್ರಾದ್ದವನ್ನು ಮಾಡ್ತಾರೋ ಅಂತಹವರಿಗೆ, ಅಂಥ ಪಿತೃಗಳಿಗೆ ಕೃಷ್ಣ ಯಾವ ಸಂದೇಹವೂ ಇಲ್ಲದೆ ತನ್ನ ಲೋಕವನ್ನೇ ಕೊಡ್ತಾನೆ, ತನ್ನ ಲೋಕದಲ್ಲಿ ಅವರಿಗೆ ಸ್ಥಾನಮಾನವನ್ನು ಕೊಡ್ತಾನೆ ಅಂತ ಹೇಳಿ ಈ ಪದ್ಮಪುರಾಣದಲ್ಲಿ ಮತ್ತೆ ಪದೇ ಪದೇ ಅದನ್ನೇ ಉಲ್ಲೇಖ ಮಾಡ್ತಾ ಇದ್ದಾರೆ. ಪರಮ ಪವಿತ್ರವಾದಂತಹ ಈ ಸಾಲಿಗ್ರಾಮದ ಕ್ಷೇತ್ರದಲ್ಲಿ, ಅಂದರೆ ನಿಮ್ಮ ಮನೆಯಲ್ಲೇ ಶ್ರಾದ್ದ ಮಾಡಿದಾಗಿರಬಹುದು ಅಥವಾ ಬೇರೆ ಯಾವುದೇ ಸ್ಥಳಗಳಲ್ಲಿ ನೀವು ಶ್ರಾದ್ದ ಮಾಡಿದರೂ ಆ ಶ್ರಾದ್ದ ಮಾಡುವ ಜಾಗದಲ್ಲಿ ಸಾಲಿಗ್ರಾಮ, ಚಕ್ರಾಂಕಿತ, ತುಳಸಿ ದಳ ಮತ್ತು ಆ ತುಳಸಿ ಸಹಿತವಾಗಿ ಅಭಿಷೇಕ ಮಾಡಿದಂತಹ, ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿದಂತಹ ತೀರ್ಥ, ಇದೆಲ್ಲವನ್ನು ಇಟ್ಟುಕೊಂಡು ಶ್ರಾದ್ದ ಕರ್ಮಗಳನ್ನು ಮಾಡಿ ಆ ಸಾಲಿಗ್ರಾಮದ ತೀರ್ಥವನ್ನು ಪಿತೃಗಳಿಗೆ ಆ ಪಿಂಡಕ್ಕೆ ಸಮರ್ಪಣೆ ಮಾಡಿದರೆ ಅದು ಅವರಿಗೆ ಮೋಕ್ಷವನ್ನು ಸಿಗುವಂತಹ ಒಂದು ಫಲ ಕೊಡುತ್ತೆ ಅಂತ ಪುರಾಣಗಳಲ್ಲಿ, ಸಾಲಿಗ್ರಾಮ ಲಕ್ಷಣಗಳಲ್ಲಿ, ಸಾಲಿಗ್ರಾಮದ ಫಲ ವಿಶೇಷತೆಗಳಲ್ಲಿ ಇದನ್ನು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಷಯವನ್ನು ತಿಳ್ಕೊಂಡು ನಾವು ಸಹ ನಮ್ಮ ಪಿತೃಗಳ ಉದ್ದೇಶವಾಗಿ ಮಾಡ್ತಕ್ಕಂಥ ಶ್ರಾದ್ದದ ಸಮಯದಲ್ಲಿ ಸಾಲಿಗ್ರಾಮ ಚಕ್ರಾಂಕಿತ ತುಳಸಿ ದಳಗಳನ್ನು ಇಟ್ಕೊಂಡು, ಸಾಲಿಗ್ರಾಮದ ತೀರ್ಥವನ್ನು ಇಟ್ಟುಕೊಂಡು ಶ್ರಾದ್ದವನ್ನು ಮಾಡೋದು ಉತ್ತಮವಾದ ಕೆಲಸ. ಶ್ರೀಕೃಷ್ಣ ಅರ್ಪಣಮಸ್ತು. ಮುಂದಿನ ಸಂಚಿಕೆಯಲ್ಲಿ ಸಾಲಿಗ್ರಾಮ ದಾನ ಮಾಡುವುದರಿಂದ ಏನೇನು ಫಲ ಸಿಗತ್ತೆ, ಹಾಗೆ ಕ್ರಯ ವಿಕ್ರಯ ಮಾಡಿದರೆ, ಖರೀದಿ ಮಾಡಿದರೆ, ಮಾರಾಟ ಮಾಡಿದರೆ ಏನೇನು ಪಾಪ ಪುಣ್ಯಗಳು ಸಿಗತ್ತೆ ಅನ್ನೋದ್ರ ಬಗ್ಗೆನೂ ವಿಶೇಷವಾಗಿ ನೋಡೋಣ. ನಮಸ್ಕಾರ.